ಇದು Bagalkot. Welcome to 31 districts next 31 days, day 31. ಬಾಗಲಕೋಟೆಯ ಬಾದಾಮಿ ಎಂಬ ಪ್ರದೇಶವು ಚಾಲುಕ್ಯರ ರಾಜಧಾನಿಯಾಗಿತ್ತು. ಇಲ್ಲಿ ಬದಾಮಿ ಚಾಲುಕ್ಯರ ಗುಹಾಂತರ ದೇವಾಲಯಗಳು ಮತ್ತು ಇನ್ನೂ ಹಲವು ಸ್ಮಾರಕಗಳನ್ನ ನೋಡಬಹುದು. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಎಂಬ ಪ್ರದೇಶವು ಸನಾದಿ ಅಪ್ಪಣ್ಣ ಮತ್ತು ಅಮೀರ್ಬಾಯಿ ಕರ್ನಾಟಕಿಯವರ ಜನ್ಮಸ್ಥಳವಾಗಿದೆ ಮತ್ತು ಕರ್ನಾಟಕದ ರಾಬಿನ್ ಹುಡ್ ಅಂತ ಖ್ಯಾತಿ ಹೊಂದಿರುವ ವೀರಸಿಂಧೂರ ಲಕ್ಷ್ಮಣನ ಸಮಾಧಿ ಇರೋದು ಕೂಡ ಇದೇ ಬೀಳಗಿಯಲ್ಲಿ. ಈ ಬೀಳಗಿಯು ಕರ್ನಾಟಕದ ಏಕೈಕ ಚಿಂಕಾರ ವನ್ಯಧಾಮವಾದ ಯಡಹಳ್ಳಿ ಚಿಂಕಾರ ವನ್ಯಧಾಮವನ್ನು ಹೊಂದಿದೆ. ಇಲ್ಲಿನ ಪಟ್ಟದಕಲ್ಲು ಎಂಬ ಪ್ರದೇಶ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಸೇರಿದೆ ಮತ್ತು ಇಲ್ಲಿಯ ಐಹೊಳೆಯನ್ನ ದೇವಾಲಯಗಳ ತೊಟ್ಟಿಲು ಅಂತ ಕರೀತಾರೆ. ಇದಷ್ಟೇ ಅಲ್ಲದೆ ಇಳಕಲ್ನ ಪಿಂಕ್ ಗ್ರಾನೈಟ್ ಕಲ್ಲುಗಳು ಮತ್ತು ಇಳಕಲ್ನ ಸೀರೆ, ಅಮೀನ್ಗಡದ ಕರದಂಟು ಮತ್ತು ಗುಳೇದಗುಡ್ಡದ ಕುಪ್ಪಸ ಕಣಗಳು ಹೆಚ್ಚು ಪ್ರಸಿದ್ಧಿಯಾಗಿವೆ. ಈ ಜಿಲ್ಲೆಯ ಮುಧೋಳವು ರನ್ನನ ಹುಟ್ಟೂರಾಗಿದೆ ಮತ್ತು ಇಲ್ಲಿಯ ಹಲಗಲಿ ಎಂಬ ಪ್ರದೇಶವು ಬ್ರಿಟಿಷರ ವಿರುದ್ಧ ಸಶಸ್ತ್ರ ದಂಗೆ ಮಾಡಿತ್ತು. ಇಲ್ಲಿಯ ಮುಧೋಳ್ ಹೌಂಡ್ಸ್ ಎಂಬ ನಾಯಿ ತಳಿ ಹೆಚ್ಚು ಹೆಸರುವಾಸಿಯಾಗಿದೆ. ಬಸವಣ್ಣನವರು ಐಕ್ಯವಾದ ಕೂಡಲ ಸಂಗಮ ಇರೋದು ಕೂಡ ಇದೇ ಬಾಗಲಕೋಟೆಯಲ್ಲಿ.